ಯಾರ್ ಬೇಕು ಅವ್ರ ಗಾಡಿ ಮ್ಯಾಗ ಕುಂದಿರ್ತೀಯಲ್ಲ, ಗೊತ್ತಾಗತ್ತಿಲ್ಲ ನಿನಗ?
ನಿಂದ ಒಬ್ಬಂದ ಐತಿ ಲೇ ಗಾಡಿ.
ನಿನ್ ಗಾಡಿ ಮ್ಯಾಗ ಕುಂದ್ರವಲ್ಲ ಹಂಗಂದ್ರ.
ಏನಾತ್ಲಿ ನಿಂದು ಭಾಳ ಆತಲ್ಲ. ಏ ಏನಾತ್ಲಿ ನಿಂದೆ?
ನನ್ ನನಗ
ಏನಾತ್ಲಿ?
ತಡ್ಲೆ, ನಮ್ಮ ಹುಡ್ರ್ ಕರ್ಕೊಂಡ್ ಬರ್ತೇನೆ ತಡ್ಲೆ ನಿನಗ.
ಏ ಕರ್ಕೊಂಬ ಹೋಗ್ಲಿ ಹೋಗ, ಯಾರು ಹೆದ್ರಂಗಿಲ್ಲ ಹೋಗ್, ನಾ ಕರ್ಕೊಂಬ ಹೋಗ್.
ಏ ತಡ್ಲೆ, ನಮ್ಮ ಹುಡ್ರ ತಡ್ಲೆ, ನಮ್ಮ ಡಾನ ನಮ್ ಕರ್ಕೊಂಡ್ ಬರ್ತೇನೆ ತಡ್ಲೆ. ಏ ತಡ್ಲೆ, ನಮ್ಮ ಹುಡ್ರ ನಮ್ಮ ಡಾನ ಕರ್ಕೊಂಡ್ ಬರ್ತೇನೆ.
ಕರ್ಕೊಂಬ ಹೋಗ್ಲಿ, ಕರ್ಕೊಂಬ ಹೋಗ, ಯಾರು ಹೆದ್ರಂಗಿಲ್ಲ ಹೋಗ್ ನಾ.
ಇಲ್ಲೇ ನಿಂದ್ರ ನಿಮ್ಮ ಅವನ, ನನ್ನ ಗಾಡಿನೂ ಇಲ್ಲೇ ಐತಿ, ಇಲ್ಲೇ ಮುಸ್ತೇನೆ ನಿನ್ನ ಮಣ್ಣಾಗ.
ಏ ಹೋಗ್ಲಿ, ನಿನ್ ಗಾಡಿ ಹೆಂಗ್ ತಗೊಂಡ್ ಹೋಗ್ತಿ ತಗೊಂಡ್ ಹೋಗಿ ನೋಡ್ತೀನಿ ನಾನು.
ನಮ್ಮ ಊರಾಗ ಇಲ್ಲ ನಾನ ನಂಬರ್ ಒನ್ ಡಾನ. ನಮ್ಮ ಊರಾಗ ಏನ್ರ ನೋಡಿ ನಾನು ನೋಡಿಲ್ಲ ಹೆದರ್ಸಿಡ್ತಾರ.
ಹ್ಞೂ
ನಮ್ಮ ಹುಡ್ರು ಏನ್ರ ಕಾಲ್ ಮಾಡಿದ್ರ ಒಂದ ಕಾಲ್ನಾಗ ಹೋಗಿ ನಾನು ನಾನು ನೋಡಿ ಗದ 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 ನಡಕ್ತಾರ.
ಹೌದಾ? ಹೌದಾ? ಓ ಅಣ್ಣ, ಓ ಅಣ್ಣ, ಅಣ್ಣ, ಓ ಅಣ್ಣ,
ಏ ಏನಾತ್ಲಿ ಹಿಂದೆ ಅಣಿಗಿನಿ ಬೆನ್ನ ಹತ್ತೈತಿ ನನ್ ನಿನಗೆ?
ಓ ಅಣ್ಣ, ಅಲ್ಲೊಬ್ಬ ನಾ ಕೂಡ ಜಗಳ ತೆಗ್ದಾನ, ನನ್ಗೂ ಹೊಡ್ದಾನ, ನಾ ಅವಂಗೂ ಹೊಡ್ದೀನಿ. ನನ್ ಗಾಡಿ ಅಲ್ಲೇ ಬಿಟ್ಟು ಬಂದೀನಿ. ಬಾ ಹೋಗುಂಬಾ, ಅಲ್ಲಿ ಹೋಗುಂಬಾ,
ಏನತ್ತ ನಮ್ಮ ಹುಡ್ರಿಗೆ ಎದುರು ಹಾಕೊಂಡು ನಾವ ಬಾ ಒಂದ್ ಕೈ ನೋಡೇ ಬಿಡು ಬಾ.
ಬಾ ಹೋಗುಂಬಾ.
ಹಲೋ ಅಣ್ಣ, ನಾ ಇಲ್ಲಿ ಜಗಳ ತೆಗಿದೀನಿ. ಅವನು ಹೊಡ್ದ, ನಾನು ಹೊಡೆದೀನಿ. ಅವ್ರ ಹುಡುಗರು ಕರ್ಕೊಂಬರಕ್ ಹೋಗ್ಯಾನವ. ಹಾಂ, ಅಲ್ಲಿ ಕರ್ಕೊಂಬರ್ಲಿ. ಹಾಂ ಆಯ್ತು.
ನೋಡಿ ನಮ್ಮ ಹುಡುಗ ಮುಟ್ಟನ ಬಿಡುದು ಬೇಡ ಅವನ್ನ.
ಏ ಬುಡ್ದ ಬೇಡ ನಾವು ಹೊಡ್ದ ಬಿಡು ಬಾ.
ಅವನವನು ಕಳೆದ ಅಡಿಗೆನ ತುಂಬ್ತೇನೆ ಅತ್ತೆ. ಯಾವ ಹೇಳಿ ಅವ ಅಷ್ಟ ಸಾಕು.
ಇವನ ನೋಡೋಣ, ಇವನ ನೋಡೋಣ.
ಏನತ್ತ ಎಲ್ಲಿ ಹೊಡಿಕ್ಕಿಲೆ ಲೇ ಎಂತಿದ್ದಾರ ನನ್ನ ಕೈಯಾಗ ಉಳ್ದಿಲ್ಲ, ನೀ ಎಲ್ಲಿ ಹೊಕ್ಕಿ ಲೇ? ಬಡಗಿ ತಂಬರ್ಲಿ.
ಇವೇನೇ ದೊಡ್ಡ ಅಂತ ಬರ್ಲಿ.
ನಮ್ಮ ಹುಡುಗರ ತಂಟೆಕ್ ಬಂದಿ, ಇನ್ನೊಮ್ಮೆ ಬಂದಿ ಕಾಲ ಕಡಿತೀನಿ, ಹುಷಾರ್.
ನೀ ಒಮ್ಮೆ ನಮ್ಮ ಹುಡುಗರು ಹೊಡೆದಿ, ಇನ್ನೊಮ್ಮೆ ಹೊಡೆದಿ ಮಗನ್ನ, ನೀ ಏನ್ ದೊಡ್ಡ ಡಾನ್ ಅಲ್ಲ, ಕಡ್ದ ಹೆಣನ ಹೊರಿತೀನಿ ನೀನು. ಬಾ ಬರ್ಲಿ ಹೋಗುನು.